We're gonna keep it low key, keep it softly spoken.
Hi, hello, ಎಲ್ರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸುಬ್ರಮಣ್ಯ ಷಷ್ಠಿ, ಇದನ್ನು ಚಂಪಾ ಷಷ್ಠಿ ಅಂತಲೂ ಕರೀತಾರೆ. ಇದು ಒಂದು ಹಿಂದೂ ಹಬ್ಬವಾಗಿದೆ. ಇದು ಶಿವನ ಮಗ ಸುಬ್ರಹ್ಮಣ್ಯ ಸ್ವಾಮಿ ವಿಜಯವನ್ನು ಆಚರಿಸುತ್ತದೆ. ಪೌರಾಣಿಕ ಮಹತ್ವ ಏನು ಅಂತ ನೋಡೋದಾದರೆ, ಪುರಾಣಗಳ ಪ್ರಕಾರ ಸುಬ್ರಹ್ಮಣ್ಯ ತಾರಕಾಸುರ ರಾಕ್ಷಸರನ್ನು ಸಂಹರಿಸಿದಾಗ ಸಂಹರಿಸಿದ ಆಯುಧವನ್ನು ಶುದ್ಧಿ ಮಾಡಲು ದಾರಾ ನದಿಗೆ ಹೋಗ್ತಾನೆ. ದಾರಾ ನದಿಯಲ್ಲಿ ಆಯುಧವನ್ನೆಲ್ಲ ಶುದ್ಧ ಮಾಡ್ತಾನೆ. ಅದಕ್ಕೋಸ್ಕರನೇ ಆ ನದಿಯನ್ನು ಕುಮಾರಧಾರ ನದಿ ಅಂತ ಹೆಸರು ಬರುತ್ತೆ. ಮತ್ತು ನಾಗದೋಷ ನಿವಾರಣೆ ಏನು ಅಂತ ನೋಡೋದಾದರೆ, ಕುಕ್ಕೆ ಸುಬ್ರಹ್ಮಣ್ಯ ನಾಗಗಳ ವಾಸಸ್ಥಾನ ಅಂತ ನಂಬಲಾಗಿದೆ. ಈ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸೋದರಿಂದ ನಾಗದೋಷಗಳು ಪರಿಹಾರ ಆಗುತ್ತೆ ಅಂತ ಕೂಡ ನಂಬಲಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ, ಕರ್ನಾಟಕದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈ ಹಬ್ಬವು ವಿಶೇಷ ರಥೋತ್ಸವದೊಂದಿಗೆ ವಿಜೃಂಭಣೆಯಿಂದ ನಡೆಯುತ್ತೆ. ಬೃಹತ್ ಬ್ರಹ್ಮರಥ, ಪಂಚಮಿ ರಥ, ಚಂದ್ರಮಂಡಲ, ಹೂವಿನ ತೇರು, ಇದೇ ರೀತಿ ಹಲವು ರೀತಿಯ ರಥಗಳನ್ನು ಎಳೆಯಲಾಗುತ್ತದೆ. ಮತ್ತು ಈ ಹಬ್ಬವು ಕೆಡುಕಿನ ಮೇಲೆ ಒಳ್ಳೆಯದರ ವಿಜಯವನ್ನು ಸಾಧಿಸುತ್ತದೆ ಎಂದು, ಮತ್ತು ಧೈರ್ಯ, ಯಶಸ್ಸು, ಆಧ್ಯಾತ್ಮಿಕ ಬೆಳವಣಿಗೆಗೋಸ್ಕರ ಪೂಜೆಯನ್ನು ಮಾಡಲಾಗುತ್ತೆ. ಮತ್ತು ಮಹಿಳೆಯರು ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ಹೇಳಿದರೆ, ಈ ದಿನದಂದು ಉಪವಾಸವನ್ನು ಮಾಡ್ತಾರೆ. ಉಪವಾಸ ಮಾಡಿ ಹಬ್ಬವನ್ನು ಮಾಡಿ ಉಪವಾಸವನ್ನು ಮುರಿತಾರೆ. ಮತ್ತು ಸುಬ್ರಹ್ಮಣ್ಯ ಷಷ್ಠಿಯಲ್ಲಿ ತರಕಾರಿಯ ವಿಶೇಷತೆ ಇದೆ. ಏನಂದರೆ, ಮುಖ್ಯವಾಗಿ ಮಲ್ಲ ಮತ್ತು ಮಣಿ ರಾಕ್ಷಸರ ವಧೆಯೊಂದಿಗೆ ಈ ವಿಶೇಷತೆ ಸಂಬಂಧಿಸಿದೆ. ಈ ದಿನದಂದು ಜನರು ಕೇವಲ ತರಕಾರಿಗಳಿಂದ ಮಾತ್ರ ಅಲ್ಲ, ಹಣ್ಣುಗಳು ಮತ್ತು ಅರಿಶಿಣದಿಂದ ಕೂಡ ಭಗವಂತನ ಪೂಜೆ ಸಲ್ಲಿಸುತ್ತಾರೆ. ಮತ್ತು ಸಾಮಾಜಿಕ ಮಹತ್ವ ಏನು ಅಂತ ನೋಡೋದಾದರೆ, ಇದು ಕುಟುಂಬಗಳು ಮತ್ತು ಸಮುದಾಯಗಳು ಒಟ್ಟಾಗಿ ಸೇರಿ ಆಚರಿಸುವ ಹಬ್ಬವಾಗಿದ್ದು, ಪ್ರೀತಿ ಮತ್ತು ಒಗ್ಗಟ್ಟಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಈ ಹಬ್ಬದ ದಿನದಂದು ಎಲ್ಲ ರೀತಿಯ ತರಕಾರಿಗಳನ್ನು ತಂದು ಎಲ್ಲರೂ ಕೂಡ ಹಂಚಿಕೊಳ್ಳುವ ಮೂಲಕ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವ್ರ ಮನೆಯಲ್ಲಿರುವಂತಹ ತರಕಾರಿಗಳನ್ನು ಪಕ್ಕದ ಮನೆಯವರಿಗೆ ಕೊಟ್ಟು, ಅವು ಮತ್ತು ಅವ್ರ ಮನೇಲಿರುವಂಥದ್ದನ್ನು ತರಕಾರಿಗಳನ್ನು ತಾವಿಸ್ಕೊಂಡು ಮನೆಯಲ್ಲಿ ಅಡುಗೆ ಮಾಡಿ ಅದನ್ನು ನೈವೇದ್ಯ ಮಾಡ್ತಾರೆ ಸ್ವಾಮಿಗೆ. ಈ ರೀತಿಯೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದರಿಂದನೇ ಇದಕ್ಕೋಸ್ಕರನೇ ಪ್ರೀತಿ ಮತ್ತು ಒಗ್ಗಟ್ಟಿನ ಬಾಂಧವ್ಯವನ್ನು ಬಲಪಡಿಸುತ್ತೆ ಅಂತ ಸಾಮಾಜಿಕ ಮಹತ್ವ ಹೇಳುತ್ತೆ. ಈ ಹಬ್ಬದ ದಿನ ಎಲ್ಲ ರೀತಿಯ ತರಕಾರಿಗಳನ್ನು ಹಾಕಿ ಅಡುಗೆ ಮಾಡೋದೇ ಈ ಹಬ್ಬದ ವಿಶೇಷತೆ. ಬೀನ್ಸು, ಜವಳಿಕಾಯಿ, ಎಲೆಕೋಸು, ಹೂಕೋಸು, ಮೂಲಂಗಿ, ಪಟ್ಲಕಾಯಿ, ಆಲೂಗೆಡ್ಡೆ, ಹುಣಸೆಕಾಯಿ, ಟೊಮೊಟೊ ಕಾಯಿ, ತೊಗರಿಕಾಳು, ಅವರೆಕಾಳು, ತಿಂಗ್ರೋಳೆಕಾಳು, ಕ್ಯಾರೆಟು, ಬೀಟ್ರೋಟು, ಗೆಡ್ಡೆಕೋಸು, ಸೋರೆಕಾಯಿ, ಸಿಹಿ ಗುಂಬಳಕಾಯಿ, ತೊಂಡೆಕಾಯಿ, ಪಪ್ಪಾಯಿಕಾಯಿ, ಹಲಸಿನ ಬಡುಕು, ಹೀರೆಕಾಯಿ, ಈ ಥರ ಎಲ್ಲ ತೊಂಡೆಕಾಯಿ ಎಲ್ಲ ಮತ್ತು ಚೇಣಿಕಾಯಿ ಎಲ್ಲ ತರಕಾರಿಗಳನ್ನು ಹಾಕಿ ಸಾಂಬಾರು ಮಾಡ್ತಾರೆ. ತರಕಾರಿನೆಲ್ಲ ಹೆಚ್ಕೊಂಡು ನೀಟಾಗಿ ನೋಡಿ, ಒಗ್ಗರಣೆಗೆಲ್ಲ ಈರುಳ್ಳಿ ಎಲ್ಲ ಹೆಚ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ತೀವಿ. ಈ ರೀತಿ ಸಾಂಬಾರು ಮಾಡಿಕೊಂಡು ಇದರೊಟ್ಟಿಗೆ ಕಾಯಿ ಕಿಚಡಿ ಮಾಡ್ಕೋಬೇಕು. ಕಿಚಡಿ ಪದಾರ್ಥ ಅಂತಲೇ ಹೆಸರುವಾಸಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ರಸ ಮಾಡ್ಕೊಳ್ತಾರೆ, ಮತ್ತು ಸಕ್ ಬೆಲ್ಲ ಮತ್ತು ಬಾಳೆಹಣ್ಣು ಹಾಕ್ಕೊಂಡು ಕೂಡ ತಿಂತಾರೆ, ತುಂಬಾ ರುಚಿಯಾಗಿರುತ್ತೆ. ನಂತರ ನೈವೇದ್ಯವನ್ನು ಮಾಡ್ತೀವಿ ಸುಬ್ರಹ್ಮಣ್ಯ ಸ್ವಾಮಿಗೆ, ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು. ಈ ಹಬ್ಬದ ವಿಶೇಷತೆಯೇ ಅದು, ನಾನು ಮುಂಚೆನೇ ಹೇಳಿದಂಗೆ ಇದು ಕೆಟ್ಟದನ್ನು ನಾಶ ಮಾಡಿ ಒಳ್ಳೆಯದನ್ನು ಬೆಳೆಸುವ ಉದ್ದೇಶ ಮತ್ತು ಸಂಬಂಧ ಮತ್ತು ಬಾಂಧವ್ಯಗಳನ್ನ ಬೆಸೆಯುವಂಥ ಹಬ್ಬ ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತೀವಿ ಒಂದು ಸ್ವಲ್ಪ ಹೊತ್ತು. ಈಗಿನ ಕಾಲದಲ್ಲಿ ಹಬ್ಬ ಹರಿದಿನಗಳಲ್ಲಿ ಮತ್ತು ಮದುವೆ ಸಂಭ್ರಮಗಳಲ್ಲಿ ಪಾಲ್ಗೊಳ್ಳುವುದು ಕಡಿಮೆ ಆಗ್ತಾಯಿದೆ. ಅದನ್ನು ಕಡಿಮೆ ಮಾಡ್ಕೋಬಾರ್ದು ನಾವು. ಆದಷ್ಟು ಹಬ್ಬ ಹರಿದಿನಗಳಲ್ಲಿ ಒಟ್ಟಿಗೆ ಸೇರೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ನು. ನಾವು ಕೂಡ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ನಂತರ ಊರಿಗೆ ಹೊರಡ್ತಾರೆ, ಅವ್ರನ್ನ ಕಳಿಸ್ಕೊಡ್ತೀವಿ ನಾವು. ಇದಿಷ್ಟು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.